ಮಿತ್ರರಂಚಿನ ಮಾತಾ ಅಣ್ಣನಕ್ಲೆಗ್ಲ ನಮಸ್ಕಾರ. ಸಾಂಕೇತ್ ಪನ್ಪಿನ ಸಿನಿಮಾ ದಾದುಂಡು, ಒಂದೊಂಜಿ ಪ್ಯಾಷನೇಟ್ ಮೂವಿ ಮೇಕರ್ಸ್ ನಕುಲು ಮಂದಿನಂಚಿನ ಸಿನಿಮಾ. ನಮ್ಮ ಜ್ಯೋತ್ಸ್ನ ಅವಡು, the director of the movie. ಅಂಚನೆ ಕಾರ್ತಿಕ್ ಅಲ್ಪ ತಿರ್ತು ಕುಲೊಂದೇರು, ಆರ್ ಒಯ್ಕ್ಲ ಎದುರು ಬರ್ಪುಜೆರ್ ನಂಗೆ. BGM, VFX ಪೂರ ಆರೆ ಮಲ್ತಿನ. ಅಂಚನೆ ನಮ್ಮ ಜ್ಯೋತ್ಸ್ನಲ ಎಡಿಟಿಂಗ್ ಲಾರೆ ಮಲ್ತದೆ, ಅದು ಥಿಯೇಟರ್ ಡ್ರಾಮಾಸ್ ಲೇನ್ ಮಲ್ತದೆ. ಆಯ್ತು, ಒಟ್ಟಿಗೆ ಯಾರು ಮುಂಬೈಡ್ ಅನುಪಮ್ ಖೇರ್ನ ಆಕ್ಟರ್ ಪ್ರಿಪೇರ್ಸ್ ಅಕಾಡೆಮಿಡ್ಲ ಕಲ್ತದ, ಆಕ್ಟಿಂಗ್ ಕಲ್ತದ ಬೈದ್ನ. ಸೊ ಅರ್ನ ಪೊಟೆನ್ಷಿಯಾಲಿಟಿ ದಾದುಂಡು ಅವೇನು ಎಕ್ಸ್ಪ್ಲೋರ್ ಮಲ್ತೀನಿ ಜ್ಯೋತ್ಸ್ನಾಲ ಬೊಕ್ಕ ಕಾರ್ತಿಕ್ಲ. ಚೈತ್ರ ಶೆಟ್ಟಿ ನಿಕುಲು ಏಪಲ ಒಂಜಿ ಕಾಮಿಡಿ ರೋಲ್ ತೂದುಪ್ಪರ್, ಬಟ್ this Kannada movie ಸಿನಿಮಾಡ್ ನಿಕುಲು ಅರ್ನ ಬೇತೆ ಪೊಟೆನ್ಷಿಯಾಲಿಟಿ, ಬೇತೆ ಬೌಂಡ್ರೀಸ್ ದಾದ ಅವೆನ್ ಪೂರ ಕ್ರಾಸ್ ಮಲ್ತದ ಒಂಜಿ ಬೇತೆ ರೀತಿಯ ಕ್ಯಾರೆಕ್ಟರ್ ಮಲ್ದೆರಾರು. If she is the lead of the movie, ಮೇರು ನಮ್ಮ ಚೈತ್ರ ಶೆಟ್ಟಿ ಫೀಮೇಲ್ ಲೀಡ್ ಆದಿತ್ತು. ನಮ್ಮೊಟ್ಟಿಗೆ ವಿಕಾಸ್ ಉಲ್ಲೆರ್. Vikas has played a wonderful role in the movie. He is the protagonist. ಅಂಚನೆ ಮೋಹನ್ ಶೇಣಿಲ್ ಉಲ್ಲೆರ್, ರೂಪಾ ವರ್ಕಾಡಿಲ್ ಉಲ್ಲೆರ್, ನಮ್ಮ ಸದಾಶಿವ ಮಿಲ್ ಉಲ್ಲೆರ್. ಕಾರಣಾಂತರ ದಾಖಲೆ ಬರಿಯರ್ ಆತಜಿ, but then Vikas is here, Chaitrakka is here, Jyotsna is here, ಅಂಚನೆ ಕಾರ್ತಿಕ್ ಲಮುಲ್ ಉಲ್ಲೆರ್. ನಿಕುಲು ನಂಗೆ ಗೊತ್ತುಂಡು ಏತ್ ಇಂಪಾರ್ಟೆಂಟ್ ಉಂಡು ಒಂಜಿ ಮೀಡಿಯಾ ಪನ್ಪಿನ, ಮಾಧ್ಯಮ ಪನ್ಪಿನ ನಂಗೆ ಏತ್ ಇಂಪಾರ್ಟೆಂಟ್ ಉಂಡು. ಐಕ್ ಬೋಡಾದ್ ಇನಿ ಮಲ್ದಿನ ಸಿನಿಮಾ 26 ತಾರೀಕಿಗೆ ರಿಲೀಸ್ ಆಯೆರ್.
ಮಾತ್ರೆಗ್ಲ thank you ಇಡೆ ಬತ್ತಿನೆಕ್. ಥ್ಯಾಂಕ್ಫುಲಿ ರಾಹುಲ್ ಪೂರ ಮೇನ್ ವಿಷಯ ಮಾತ ಕನ್ವೆ ಮಲ್ತೇರು. ಅವೇ ಒಂಜಿ ಎಲ್ಯ ಟೀಮ್, ಮಲ್ಲ ನಮ್ಮಡ ಯೂನಿಟ್ ಅಂಚದಾಲ ಇತ್ತಿಜಿ. ಒಂಜಿ ಸಿನಿಮಾದ ಯೂಶುವಲಿ ಒಂಜಿ ಸಿನಿಮಾದ ಟೀಮ್ಡ್ ಸೆಟ್ ನಿಕ್ಲೆಗ್ ಒಂಜಿ ಆರ್ಟಿಸ್ಟ್ ನಕ್ಲೆನ್ ಬುಡ್ದೊಂಜಿ ಮಿನಿಮಮ್ 20-25 ಜನ ತೂಯರ್ ತಿಕ್ಕುವೆರ್. ಅಂಚ ಇತ್ತಿಜಿ. ಒಂಜಿ ಐನ್ ಜನ ಸೇರ್ದು ಅಕ್ಲಕ್ಲೆಗ್ ದಾದ ದಾದ ಕೊರ್ದಿತ್ತನ. ಇತ್ತೆ ಕಾರ್ತಿಕ್ ನ ಸ್ಕ್ರಿಪ್ಟ್ ರೈಟಿಂಗ್ ಆವಡ್, ಸಿನಿಮಾಟೋಗ್ರಫಿ ಆವಡ್, ಜೋಸ್ನ ಡಿರೆಕ್ಷನ್ ಬಕ್ಕ ಸೌಂಡ್ ಡಿಸೈನ್ ದಾದ ಪೂರ ಬೇಲೆ ಮಲ್ದಿರತ್ತೆ. ಅವೆನ್ ಮಾತ ಮೊಕುಲು ಕಲ್ತುದು ಬಕ್ಕ ಮಲ್ದಿನ ಒಂಜಿ ಪ್ಯಾಷನ್ ಪ್ರಾಜೆಕ್ಟ್ ಉಂದು. ಸೊ ಎಂಕ್ ಬಾರಿ ಖುಷಿ ಉಂಡು ಉಂದು ಮೂವಿಡ್ ಆಕ್ಟ್ ಮಲ್ದಿನಕ್ಕೆ. ದಾಯೆ ಪಂಡ ಎಂಕ್ ಯೂಶುವಲಿ ಮಲ್ಪುನ ಕ್ಯಾರೆಕ್ಟರ್ ಬುಡ್ದು ಒಂಜಿ ಎಡ್ಡೆ ಕ್ಯಾರೆಕ್ಟರ್, ಒಂಜಿ ಡೆಪ್ತ್ ಉಪ್ಪುನ ಕ್ಯಾರೆಕ್ಟರ್ ಪರ್ಫಾರ್ಮ್ ಮಲ್ಪರೆ ಚಾನ್ಸ್ ಕೊರ್ತೆರ್ ಮೊಕುಲು. ಸೊ ಎಂಕ್ ಐತ ಬಗ್ಗೆ ಮಸ್ತ್ ಖುಷಿ ಉಂಡು. ಸೊ ಅವೇ ನಿಕುಲು ಇತ್ತೆ ನಮ್ಮ ಮೂವಿ ರೆಡಿ ಮಲ್ದ. 2021 ಶೂಟ್ ಆತುಂಡು. By 2022 almost movie full ready ಇತ್ತುಂಡು. ಇತ್ತೆ ನಮ್ಮ ಫೈನಲಿ ರಿಲೀಸ್ ಮಲ್ತೊಂದುಲ್ಲ. ಸೊ ನಮ್ಮಡದಾಲ ಮಲ್ಲ ಬ್ಯಾಕಿಂಗ್ ಅಂಚದಾಲ ಇಜ್ಜಿ, ನಮ್ಮ ಸ್ಟ್ರೆಂತ್ ಉಪ್ಪುನೇ ನಮ್ಮ ಫಿಲ್ಮ್.
ನನ್ನ ಹೆಸರು ವಿಕ್ಕಿ ರಾವ್ ಅಂತ.
ನಂಗೆ ಮರತುಂಡು ರಾಹುಲ್ ಪಿದಡ್ನಂಚಿಲ್ಲ
ಬೇಸಿಕಲಿ ಮಂಗಳೂರಿನವನು. ಮಂಗಳೂರಲ್ಲಿ ಹುಟ್ಟಿ ಬೆಳೆದು ಈಗ bengaluru ಲ್ಲಿ ಸೆಟಲ್ ಆಗಿದ್ದೀನಿ.
ಮಲ್ದೆರ್. ನಂಗೆ ಸಪೋರ್ಟ್ ಮಲ್ಪುನ ಮಾತೆಗ್ಲ ನಮಕ್ ಒಯ್ಕ್ಲ ಹೆಲ್ಪ್ ಮಲ್ಪುವೆರ್.
ಯಕ್ಷಗಾನದಲ್ಲಿ ಟ್ರೈನಿಂಗ್ ತಗೊಂಡು ಯಕ್ಷಗಾನ ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತಾ ಇದ್ದೆ. ಈಗ ಒಂದು 15 ವರ್ಷದಿಂದ bengaluru ಲ್ಲಿ ರಂಗಭೂಮಿಯಲ್ಲಿ ನುರಿತ ಕಲಾವಿದನಾಗಿದ್ದೀನಿ. ಸೃಷ್ಟಿ, ನಗ್ನ ಮತ್ತು ಪ್ರವರ ಅನ್ನೋ ಥಿಯೇಟರ್ ಗ್ರೂಪಲ್ಲಿ ಆ್ಯಕ್ಟರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕಲಿ ನಾನು ಈ ಸಾಂಕೇತ್ ಅನ್ನೋ ಸ್ಕ್ರಿಪ್ಟ್ ಬಂದಾಗ ಅದ್ರದ್ದು ಕಂಟೆಂಟನ್ನು ನೋಡಿದ್ರೆ ಈ ಥರದ ಕಂಟೆಂಟನ್ನು ಯಾರೂ ಇಲ್ಲಿವರೆಗೆ ಮಾಡಿಲ್ಲ ಅಥವಾ ಟಚ್ ಮಾಡಿಲ್ಲ ಅನ್ನೋ ಕಂಟೆಂಟ್ ಇತ್ತು. ಆ್ಯಂಡ್ ಬೇಸಿಕಲಿ ಈ ಕ್ಯಾರೆಕ್ಟರ್ಸ್, ಆ್ಯಸ್ ಚೈತ್ರ ಶೆಟ್ಟಿ ಅವರು ಹೇಳ್ದಂಗೆ, ಆ ಕ್ಯಾರೆಕ್ಟರ್ಗಳಿಗೆ ತುಂಬ ಡೆಪ್ತ್ ಇತ್ತು. ಅದನ್ನು ಅಪ್ರೋಚ್ ಮಾಡೋ ರೀತಿನೂ ಸ್ವಲ್ಪ ಡಿಫ್ರೆಂಟ್ ಆಗಬೇಕು ಅಂತ ಹೇಳ್ಬಿಟ್ಟು, ಅಂದರೆ ರೆಗ್ಯುಲರ್ ಪ್ಯಾಟರ್ನಲ್ಲಿ ನಮಗೆ ಅಪ್ರೋಚ್ ಮಾಡಿದರೆ ಆ ಕ್ಯಾರೆಕ್ಟರಿಗೆ ಜಸ್ಟಿಫಿಕೇಶನ್ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ನಾವು ಆ ಕ್ಯಾರೆಕ್ಟರ್ಸ್ ಇದು ಎಲ್ಲ ಸ್ಪೆಸಿಫಿಕ್ ಡೆಪ್ತನ್ನು ತಿಳ್ಕೊಂಡು, ಲೈಕ್ ಆ ಕ್ಯಾರೆಕ್ಟರ್ಸ್ ಹೆಂಗೆ ನಡ್ಕೊಳ್ತಾ ಇತ್ತು, ಸೊಸೈಟಿಯಲ್ಲಿ ಹೆಂಗಿರ್ತಾ ಇತ್ತು, ಗಂಡ ಹೆಂಡತಿ ಆ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಸ್ ಹೆಂಗೆ ಪರ್ಫಾರ್ಮ್ ಮಾಡ್ತಾ ಇತ್ತು, ಅಂದರೆ ಕೊಲಾಬ್ರೇಷನ್ ಹೆಂಗಿತ್ತು, ಅದೆಲ್ಲ ತಿಳ್ಕೊಂಡು, ಅದ್ರದ್ದು ಡೆಪ್ತ್ ತಿಳ್ಕೊಂಡು, ಇದಕ್ಕೆಲ್ಲ ಇನ್ಪುಟ್ ನಮಗೆ ಕಾರ್ತಿಕ್ ಅವರ ಸ್ಕ್ರಿಪ್ಟ್ ಕೊಡ್ತಾ ಇತ್ತು. ಆ್ಯಸ್ ವೆಲ್ ಆ್ಯಸ್ ಜ್ಯೋತ್ಸ್ನವರ ಡೈರೆಕ್ಷನ್ ಏನಿದೆಯೋ ಅದು ರೈಟ್ ಪಾತಲ್ಲಿ ಹೋಗೋಕ್ಕೆ ಸಹಾಯ ಆಯಿತು. ಬೇಸಿಕಲಿ ನಾನು ಇದರಲ್ಲಿ ಪೃಥ್ವಿ ಅನ್ನೋ ಕ್ಯಾರೆಕ್ಟರನ್ನು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ, ಆ್ಯಸ್ ಅ ಚೈತ್ರ ಅವರು ಪ್ರಕೃತಿ ಅನ್ನೋ ಕ್ಯಾರೆಕ್ಟರಲ್ಲಿ. ಆ್ಯಂಡ್ ಈ ಪರ್ಟಿಕ್ಯುಲರ್ ಕ್ಯಾರೆಕ್ಟರಿಗೆ, ಪೃಥ್ವಿ ಅನ್ನೋ ಕ್ಯಾರೆಕ್ಟರಿಗೆ psychologically as well as physically ತುಂಬ ರಿಕ್ವೈರ್ಮೆಂಟ್ ಇತ್ತು. ಆ ಥರದ್ದು ಜೀವನನ ನಾನು ಬಿಹೈಂಡ್ the camera ನಾನು ಜೀವಿಸಬೇಕಾಗಿತ್ತು. ಆನಂತರ ಈ ಕ್ಯಾರೆಕ್ಟರ್ ಪರ್ಫಾರ್ಮ್ ಮಾಡಿರೋದು. ಸೊ ತುಂಬ ವೇರಿಯೇಷನ್ಸ್ ಇದೆ ಈ ಕ್ಯಾರೆಕ್ಟರಲ್ಲಿ from the beginning till the climax. And ಈ ಪರ್ಫಾರ್ಮ್ ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ಪೊಸಿಷನಲ್ಲಿ ಬ್ರೇಕ್ ಆಗೋ ಚಾನ್ಸಸ್ ಇತ್ತು. ಆ ಪರ್ಟಿಕ್ಯುಲರ್ ಟೈಮಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ಆದ ನಿಶಾನ್ ಆಗಿರ್ಬೋದು, ಪ್ರಕಾಶ್ ಆಗಿರ್ಬೋದು, ಸನತ್ ಆಗಿರ್ಬೋದು, ಇವ್ರು ನನ್ನನ್ನು ಸಪೋರ್ಟ್ ಮಾಡಿದರು ಆ ಬ್ರೇಕ್ ಡೌನ್ ಆಗೋ ಚಾನ್ಸಸನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ. And once everything is done, ಈ ಕ್ಯಾರೆಕ್ಟರಿಂದ ಹೊರಗಡೆ ಬರೋದಕ್ಕೆ ಸ್ವಲ್ಪ ಒಂದು 2-3 ತಿಂಗಳು ನನ್ನ ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ಎಫೆಕ್ಟ್ ಆಯಿತು. ಸೊ ಅದಕ್ಕೆ ಬೇಕಾಗಿರುವಂಥ ಥೆರಪಿಗಳನ್ನು ಮಾಡಿದೆ, ಮೆಡಿಟೇಷನ್ಗಳನ್ನು ಮಾಡಿದೆ ಆ್ಯಂಡ್ ಹೊರಗಡೆ ಬಂದೆ ನಾರ್ಮಲ್ ಆಗಿ. ಸೊ ಬೇಸಿಕಲಿ ಈ ಪ್ರಾಡಕ್ಟ್ ಏನಿದೆಯೋ, ಆ್ಯಸ್ ಚೈತ್ರ ಅವರು ಹೇಳ್ದಂಗೆ ಆ್ಯಂಡ್ ಅಮೀನ್ ಸರ್ ಹೇಳ್ದಂಗೆ, ನಮ್ಮ ಲೈಫನ್ನು ನಾವು ಇದರಲ್ಲಿ ಕೊಟ್ಟಿದ್ದೀವಿ. ಓಕೆ, ಆ್ಯಂಡ್ ಆಫ್ಕೋರ್ಸ್ ಚೈತ್ರ ಅವರು ನನಗೆ ಆನ್ the screen ಆಗಿರ್ಬೋದು, ಆಫ್ the screen ಆಗಿರ್ಬೋದು, ತುಂಬ ಹೆಲ್ಪ್ ಮಾಡಿದ್ದಾರೆ. ಲೈಕ್ ವರ್ಕ್ಶಾಪ್ ಕಂಡಕ್ಟ್ ಮಾಡಿದ್ವಿ ನಾವು ಈ ಪರ್ಫಾರ್ಮೆನ್ಸ್ ಔಟ್ಪುಟ್ ಬರೋದಕ್ಕೋಸ್ಕರ. ಸೊ ಇದೆಲ್ಲ ರಿಸಲ್ಟ್ ನಿಮಗೆ ಟ್ರೇಲರಲ್ಲೂ ಕಾಣ್ತಾ ಇದೆ. ಸೊ ಚಿತ್ರನೂ ಹಾಗೆ ಬರುತ್ತೆ. ಸೊ ಫಿಲ್ಮನ್ನು ಸಪೋರ್ಟ್.
ಸೊ ಎಂಕ್ ಈ ಕಥೆ ಪನೋಡು ಒಂಜಿ ಮಸ್ತ್ ಮಲ್ಲ ಆಸೆ. ಈ ಸಮಾಜ, ಈ ಸೊಸೈಟಿ, ಈ ಜನಕ್ಲೆನ ನಡುಟು ಇತ್ತಿನ ಅಂಚಿನೊಂಜಿ ಕಥೆ. ಈ ಕಥೆ ಈ ಸೊಸೈಟಿನೊಂಜಿ ಕನ್ನಡಿ ತೋಜ್ಪಾವುನಂಚಿನ ಕಥೆ. ಇಂಚಿನ ಕಥೆ ವಾ ರೀತಿ ಆವಡ್, ವಾ ಮಾಧ್ಯಮಡ್ ಆವಡ್, ಜನಕ್ಲೆಗ್ ಎತ್ತಾವಡು ಪನ್ಪುನ ಇನ್ನೊಂಜಿ ಹಠ.
ಐಕೋಸ್ಕರ 2018 ಯಾನ್ ಒಂಜಿ ನಾಟಕ ತಂಡ ರಂಗ ಕರಾವಳಿ ಪಂಡದು ಒಂಜಿ ನಾಟಕ ತಂಡ ಶುರು ಮಲ್ತಿತ್ತೆ. ಆ ನಾಟಕ ತಂಡದ ಕೆಲವು ಜನಕ್ಲೆಗ್ ಎನ್ನ ಈ ಕಥೆ ಇಷ್ಟ ಆತಿಜಿ. ನೆಟ್ ಕಮರ್ಷಿಯಲ್ ಎಲಿಮೆಂಟ್ ಇಜ್ಜಿ ಪಂಡ ನೆನ್ನ ರಿಜೆಕ್ಟ್ ಮಲ್ತೇರು. ಮಸ್ತ್ ಬೇಜಾರಾಂಡ್ ಎಂಕ್. Because ಇಂದು ಒಂಜಿ ಎನ್ನ ಫೇಲ್ಡ್ ಅಟೆಂಪ್ಟ್ ಆಂಡ್, ಎನ್ನ ಕರಿಯರ್ದ ಒಂಜಿ ಮಸ್ತ್ ಮಲ್ಲ ಫೇಲಿಯರ್ ಪನೊಲಿ. ಆಂಡ ಆ ಹಠ ಬುಡ್ತಿಜಿ ಯಾನ್. ಎನ್ನ ಹಸ್ಬೆಂಡ್ ಆದ ರಾಜ್ ಕಾರ್ತಿಕ್ ಅವರು ಆರ್ ಎಂಕ್ ಮಸ್ತ್ ಸಪೋರ್ಟ್ ಮಲ್ತೇರು, ಮಸ್ತ್ ಮೋಟಿವೇಟ್ ಮಲ್ತೇರು. ಇಂದುವೇ ಕಥೆನ ನಮ್ಮ ಮೂವಿ ಮಲ್ಪುಗ ಅಂದ್ ಪಂಡೆ. ಆಂಡ IT industry ಇತ್ತಿನ ಎಂಕ್ಲೆಗ್ ಈ ಮೂವಿ ಇಂಡಸ್ಟ್ರಿ ಬಗ್ಗೆ ದಾಲ ಗೊತ್ತಿತ್ತಿಜಿ. ಐಕ್ ನಮ್ಮ ಈ ಫಿಲ್ಮ್ ಮೇಕಿಂಗ್ ಬೋಡಿತ್ತಿನ ಮಾತ ಆಸ್ಪೆಕ್ಟ್ನ ಮಸ್ತ್ ಸ್ಕ್ರಾಚ್ಡ್ ಸೆಲ್ಫ್ ಸ್ಟಡಿ ಮಲ್ಪೆರೆ ಶುರು ಮಲ್ತ. ಅಲ್ಪ ರಿವರ್ ಸ್ಟ್ರೀಮ್ ಸ್ಟುಡಿಯೋಸ್ನ ಜರ್ನಿ ಶುರು ಆಂಡ್. ಇತ್ತೆ net Raj Karthik script writing, cinematography, BGM, VFX ಬೊಕ ಕಲರಿಂಗ್, ಸನತ್ ಕ್ಯಾಮರಾ ವರ್ಕ್, ಯಾನ್ ಎಡಿಟಿಂಗ್, ಸೌಂಡ್ ಡಿಸೈನ್ ಬೊಕ್ಕ ಡಿರೆಕ್ಷನ್ ಡೀಟೇಲ್ಡ್ ಆದ್ ಕಲ್ಪೆರೆ ಶುರು ಮಲ್ತ. 2021, ಸಾರಿ, 2021 ಈ ಸಾಂಕೇತದ ಪ್ರಾಜೆಕ್ಟ್ ಶುರು ಆಂಡ್. ಇಂದು ಮಸ್ತ್ ಎಲ್ಲಿಯ ಬಜೆಟ್ ನಮ್ಮ ಮಲ್ತಿನಂಚಿನ ಪ್ರಾಜೆಕ್ಟ್. ಮಸ್ತ್ ಹಾರ್ಡ್ ವರ್ಕ್, ಮಸ್ತ್ ಡೆಡಿಕೇಶನ್, ಪ್ಯಾಷನ್ ಮಲ್ತಿನಂಚಿನ ಇಂದೊಂದು ಪ್ರಾಜೆಕ್ಟ್ ಎಂಕ್ಲೆಗೊಂಜಿ 3 ವರ್ಷ ತಾಗುಂಡು ಇಂದೆನ್ ಕಂಪ್ಲೀಟ್ ಮಲ್ಪೆರೆ. ಇಂದು ಇತ್ತೆ CBFC UA certified River Stream Studios production Sanket 26 ಜುಲೈಗ್ complete ಕರ್ನಾಟಕಡ್ release ಆವೊಂದುಂಟು. ಬೊಕ ಇತ್ತೆ ಮೀಡಿಯಾ ಒಂಜಿ ಮಸ್ತ್ ಇಂಪಾರ್ಟೆಂಟ್ ಪಾರ್ಟ್, ಈ ಸೊಸೈಟಿದ ಮಸ್ತ್ ಇಂಪಾರ್ಟೆಂಟ್ ಪಿಲ್ಲರ್ ಪನೊಲಿ. Media can make or break anything or anyone. ಇಂದುವೇ ಮೀಡಿಯಾಡ್ ಎನ್ನ ಒಂಜಿ ಹಂಬಲ್ ರಿಕ್ವೆಸ್ಟ್, ನಿಕುಲು ಮಾತೆರ್ಲ ಈ ಸಿನಿಮಾನ ಪ್ರೀಮಿಯರ್ ಶೋದಾನಿ ಥಿಯೇಟರ್ಗೆ ಬತ್ತು ತೂಲೆ. ಎಂಗ್ ಗೊತ್ತುಂಡು ನಿಕ್ಲೆಡ್ ಜಸ್ಟ್ ಒಂಜಿ 5 ಇಜ್ಜಿಂಡ 10 ಜನ ಬತ್ತು ತೂಪಾರು. ಆಂಡ ಎಂಕ ಎನ್ನ ಒಂಜಿ ಪರ್ಸನಲ್ ರಿಕ್ವೆಸ್ಟ್ ದಾದ ಪಂಡ, ನಿಕುಲು ಮಾತೆರ್ಲ ಸಿನಿಮಾ ಬತ್ತು ಥಿಯೇಟರ್ಡ್ ತೂಲೆ. ನಿಕ್ಲೆ ಇಷ್ಟ ಆಯ್ಜಿಂಡ ಬತ್ತದ ಪಿದಾಯಿ ಬತ್ತದ ನೆರ್ದು ಪೋಲೆ, ಆಂಡ ನಿಕುಲು ಬಲೆ. ಇಷ್ಟ ಆಂಡ ನಿಕಲ್ನ ಮೀಡಿಯಾದ ಸಹಾಯ ಈ ಜನಕ್ಲೆಗ್ ಈ ಸಿನಿಮಾದ ಬಗ್ಗೆ ಪನ್ಲೆ. ನಿಕಲ್ನ ಸಪೋರ್ಟ್ ಈ ಹೊಸ ತಂಡ, ಈ ಹೊಸ ಪ್ರಯೋಗ, ಈ ಹೊಸ ಎಕ್ಸ್ಪೆರಿಮೆಂಟಿಗೆ ಮಸ್ತ್ ಇಂಪಾರ್ಟೆಂಟ್. ಎನ್ನ ಒಂಜಿ ರಿಕ್ವೆಸ್ಟ್, ನಿಕುಲು ಮಾತ ಬಲೆ, ಥಿಯೇಟರ್ಗ್ ಬತ್ತದ ಈ ಮೂವಿನ್ ತೂಲೆ.